ಇಂದು ತ್ರಿಪದಿ ಮಹಾಕವಿ ಶ್ರೀ ಸರ್ವಜ್ಞ ಜಯಂತಿ ತುಂಬಾ ಸರಳವಾಗಿ ಮುಳಬಾಗಿಲು ತಾಲೂಕಿನ ಕಚೇರಿಯಲ್ಲಿ ಕುಂಬಾರ ಸಂಘದ ವತಿಯಿಂದ ಆಚರಣೆ ಮಾಡಲಾಯಿತು. ಎಲ್ಲ ಕುಂಬಾರ ಸಂಘದ ಪದಾಧಿಕಾರಿಗಳು ತುಂಬಾ ಶಿಸ್ತುಬದ್ಧತೆಯಿಂದ ಹಾಜರಾಗಿದ್ದರು.
ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲೇ ಶ್ರೀರಾಮ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲೇ ಶ್ರೀರಾಮ. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ.
ಇದೇ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಮಿಕ ಘಟಕದ ಅಧ್ಯಕ್ಷರು ಎವಿ ಗಣೇಶ್ ಅವರು ಶ್ರೀ ಸರ್ವಜ್ಞ ಜಯಂತಿಯ ಪ್ರಯುಕ್ತ ತಾಲೂಕು ಕಚೇರಿಗೆ ಸರ್ವಜ್ಞ ಫೋಟೋವನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಮತ್ತೆ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ, ಸೊನ್ನವಾಡಿ ಗ್ರಾಮ ಪಂಚಾಯಿತಿ ಹಾಗೂ ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯಿತಿಗೆ ಫೋಟೋಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಎವಿ ಗಣೇಶ್ ಅವರು ಹೀಗೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡು ತನ್ನ ಕೈಲಾದ ಸಹಾಯವನ್ನ ಮಾಡುತ್ತಾ ಬರುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಕುಂಬಾರ ಸಂಘದ 2024ರ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಸಿಬ್ಬಂದಿ ಹಾಗೂ ಕರವೇ ಅಧ್ಯಕ್ಷರು ಹುಸೇನ್, ಕುಂಬಾರ ಸಂಘದ ಅಧ್ಯಕ್ಷರು ಶ್ರೀರಾಮಪ್ಪ ಮತ್ತು ಎಲ್ಲ ಪದಾಧಿಕಾರಿಗಳು, ಸಂಘದ ಸದಸ್ಯರು ಹಾಜರಿದ್ದರು.
ನಮ್ಮ ಒಂದು ಈ ಸರ್ವಜ್ಞನ ಬಗ್ಗೆ ನಾಲ್ಕಾರು ವಿಚಾರಗಳನ್ನು ನಾವು ಕೂಡ ತಿಳಿಯಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಸರ್ವಜ್ಞನೆಂಬುವನು ಗರ್ಭದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆದ ಪರ್ವತ ಇದೆ ಆದ ಸರ್ವಜ್ಞ ಅಂತ ಹೇಳ್ಕೊಂಡಿದ್ದಾನೆ. ಅಂದ್ರೆ ಅರ್ಥಾತ್ ಆತನು ಹುಟ್ಟುತ್ತಾ ಗರ್ಭದಿಂದ ಹುಟ್ಟಿದವನು, ಆದ್ರೂ ಕೂಡ ಎಲ್ಲರಲ್ಲೂ ಕೂಡ ಒಂದೊಂದು ಸರ್ವಜ್ಞ ಅಂತಂದ್ರೆ ಸರ್ವವನ್ನು ತಿಳಿದಿರ್ತಕ್ಕಂಥವನು, ಅಂದ್ರೆ ಎಲ್ಲವನ್ನು ಜ್ಞಾನವನ್ನು ಪಡೆದಿರ್ತಕ್ಕಂಥವನು ಅಂತ ಅರ್ಥ ಆಗುತ್ತೆ. ಆ ಸರ್ವವನ್ನು ಪಡೆದಿದ್ದು ನಾನು ಒಬ್ಬನೇ ಅಲ್ಲ, ನಾನು ಸಾಹಿತ್ಯದಲ್ಲಿ ಪಡೆದಿಲ್ಲ, ಗುರುಗಳಿಂದ ಪಡೆದಿಲ್ಲ, ಎಲ್ಲರಲ್ಲೂ ಕೂಡ ನಾನು ಪ್ರಯಾಣ ಮಾಡುವಾಗ ಅಥವಾ ಓಡಾಡುವಾಗ, ನಡೆಯುವಾಗ, ಬೆಳೆಯುವಾಗ, ತಿನ್ನುವಾಗ ಎಲ್ಲ ವಿಧದಲ್ಲೂ ಕೂಡ ನಾನು ಒಂದೊಂದು ಸರ್ವರಲ್ಲಿ ಒಂದೊಂದು ನುಡಿಯನ್ನು ಕಲಿತು ನಾನು ವಿದ್ಯೆಯ ಪರ್ವತ ಆಗಿದ್ದೇನೆ ಅಂತ ಹೇಳ್ಕೊಂಡಿದ್ದಾನೆ. ಮೊದಲಿಗೆ ಸರ್ವಜ್ಞ ಅಂದ್ರೆ ಯಾರು, ಆತನ ಹುಟ್ಟೂರು ಯಾವುದು, ಆತನ ನಿಜವಾದ ಹೆಸರೇನು ಅಂತ. ತನ್ನ ಹೆಸರು ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ನಮ್ಮ ಕನ್ನಡ ಸಾಹಿತ್ಯದವರು ಕೂಡ ಇನ್ನ ಅದರ ಬಗ್ಗೆ ಪರಿಶೋಧನೆ ಮಾಡ್ತಾನೆ ಇದ್ದಾರೆ. ಆದ್ರೆ ಒಂದೊಂದು ಪದ್ಯದಲ್ಲಿ ಅವರು ಬರೆದಿರ್ತಕ್ಕಂಥ ಪದ್ಯಗಳಲ್ಲಿ ಆ ಒಂದೊಂದು ಒಂದು ವಿಷಯ ತಿಳಿದು ಬರುತ್ತೆ. ಆತನ ನಿಜವಾದ ಹೆಸರು ಅಂತಂದ್ರೆ ಆತನು ಪುಷ್ಪದತ್ತ ಅಂತ ಹೇಳ್ಕೊಂಡಿದ್ದಾನೆ. ಅದು ಕೂಡ ಆತನ ಒಂದು ವಚನಗಳಲ್ಲಿ. ಆದ್ರೆ ಪುಷ್ಪದತ್ತ ಅಂತ ಒಂದು ಪದ್ಯದಲ್ಲಿ ಮಾತ್ರ ಹೇಳಿದ್ದಾನೆ ಹೊರತು ನಿಜವಾದ ಹೆಸರು ಹೇಳಲಿಲ್ಲ. ಮತ್ತು ತನ್ನ ಹುಟ್ಟೂರು ಕೂಡ ಅಷ್ಟೇ, ಈಗಿನ ಹಾವೇರಿ ಜಿಲ್ಲೆಯ ಹಿರೇಕರೂರು ತಾಲೂಕಿನ ಮಾಸೂರು ಅಂತ ಹೇಳ್ತಾನೆ.